ಕಣ್ಣು ಓಡೆಗ್ ಓಡೆಗ್ ಎವಡೆಗ್ ಬೀಚ್ ಹೋಗ್ತಾ ಇರೋದು. ರಿತಾ ಅಳ್ತಿದ್ದಾಳೆ ಬೀಚ್ ಅಂತ ಹೇಳಿ. ಬೀಚಾ? ಹಾಗೆ ನಾವು ಅಲ್ಲಿಂದ ಬಂದ್ವಿ. ಮಗಳು ನೋಡಿ, ಅವಳು ಸ್ವಲ್ಪ ಸಿಟ್ಟಲ್ಲಿ ಕೂಡ ಇದ್ದಾಳೆ.
ನಾನು ನಿಮ್ಮ ಜೊತೆ ಇವತ್ತು ಒಣ ಮೀನು ಯಾವ ಥರ ಫ್ರೈ ಮಾಡಿದ್ರೆ ತುಂಬ ಚೆನ್ನಾಗಾಗುತ್ತೆ ಅಂತೇಳಿ ಶೇರ್ ಮಾಡ್ತೇನೆ ಆಯಿತಾ. ನಾನಿಲ್ಲಿ ಒಣ ಮೀನು ಬೇಕಾಗಿರುವಂಥ ಒಣ ಮೀನಿಲ್ಲಿ ವಾಶ್ ಮಾಡಿಕೊಂಡು ಕಟ್ ಮಾಡಿ ತೆಗೆದಿಟ್ಕೊಂಡಿದ್ದೇನೆ. ನಂತರ ಒಂದು ಪಾತ್ರೆ ಕಾದ ನಂತರ ಆ ಪಾತ್ರೆಗೆ ನಾನು ಹಾಕ್ತಾ ಇದ್ದೇನೆ ಆಯಿತಾ. ನೀವು ಯಾವ ಮೀನು ಬೇಕಾದರೂ ತಗೊಳ್ಳಿ, ನಿಮಗೆ ಯಾವ ಮೀನು ಫ್ರೈ ಮಾಡ್ಕೊಳ್ಬೇಕು ಆ ಮೀನು ಆಯಿತಾ. ಹಾಗೆ ನೋಡಿ, ಈ ಥರ ಡ್ರೈ ಆಗಿರುವಂಥ ಒಂದು ಪಾತ್ರೆಗೆ ನೀರು ಸ್ವಲ್ಪ ಡ್ರೈ ಆಗಲಿಕ್ಕೆ ನಾನಿಲ್ಲಿ ಕಾದ ಪಾತ್ರೆಗೆ ಹಾಕ್ತಾ ಇದ್ದೇನೆ ಆಯಿತಾ. ಹಾಗೆ ಸ್ವಲ್ಪ ಕಾದ ನಂತರ ನೀರು ಸ್ವಲ್ಪ ಡ್ರೈ ಆದ ನಂತರ ಅದಕ್ಕುಂಟಲ್ಲ 1.5 ಟೇಬಲ್ ಸ್ಪೂನ್ ಅಷ್ಟು ಇಲ್ಲಿ ನಾನು ಕೋಕೋನಟ್ ಆಯಿಲ್ ಆ್ಯಡ್ ಮಾಡ್ತಿದ್ದೇನೆ ಆಯಿತಾ. ಇಲ್ಲಿ ನೀವು ಕೋಕೋನಟ್ ಆಯಿಲೇ ಆ್ಯಡ್ ಮಾಡ್ಕೊಳ್ಬೇಕು, ಯಾಕಂತ ಹೇಳಿದರೆ ಬೇರೆ ಫ್ಲೇವರ್ ಅಷ್ಟು ಚೆನ್ನಾಗಾಗಲ್ಲ. ಸೊ ಹಾಗಾಗಿ ತೆಂಗಿನ ಎಣ್ಣೆನೇ ಬೆಸ್ಟ್. ಹಾಗೆಯೇ ಒಂದು ಸ್ವಲ್ಪ ಎಲ್ಲ ಕಡೆ ಕೂಡ ಆಯಿಲ್ ಸ್ಪ್ರೆಡ್ ಆದ ನಂತರ ಈ ಥರ ಚೆನ್ನಾಗಿ ಕೌಚ್ ಹಾಕ್ಕೊಳ್ಬೇಕಾಯ್ತಾ. ಎರಡು ಸೈಡ್ ಕೂಡ ಆಯಿಲಲ್ಲಿ ಫ್ರೈ ಮಾಡ್ಕೊಳ್ಬೇಕು. ಆಯಿಲ್ ಫ್ರೈ ಆಗೋ ಮುಂಚೆ ಈ ಥರ ಕೌಚ್ ಹಾಕ್ಕೊಳ್ಳಿಕ್ಕೆ ಹೋಗಬೇಡಿ ಅದು, ಯಾಕಂತ ಹೇಳಿದರೆ ಬಿಡಿ ಬಿಡಿಯಾಗಿ ಎಲ್ಲ ಹುಡಿಯಾಗೋ ಚಾನ್ಸಸ್ ಜಾಸ್ತಿ ಇರುತ್ತೆ ಒಣಮೀನು ಆದ್ದರಿಂದ. ಸೊ ಹಾಗಾಗಿ ಹಾಗೆ ನೋಡಿ, ಎರಡು ಸೈಡ್ ಕೂಡ ಈ ಥರ ಫ್ರೈ ಮಾಡ್ಕೊಳ್ಬೇಕು ಆಯಿಲಲ್ಲಿ ಸ್ವಲ್ಪ ಸ್ವಲ್ಪ ಆಯಿತಾ. ನಂತರ ಅದಕ್ಕೆ ಖಾರ ಪುಡಿ ಇದೆಯಲ್ಲ, ಅಂದರೆ ಮೆಣಸಿನ ಹುಡಿ, ನಿಮಗೆ ಎಷ್ಟು ಖಾರ ಬೇಕೋ ಅಷ್ಟು ಖಾರ ಹಾಕ್ಕೊಳ್ಬೇಕಾಯ್ತಾ. ನಾನು ಇಲ್ಲಿ 1/4 ಟೇಬಲ್ ಸ್ಪೂನಷ್ಟು ಮೆಣಸಿನ ಹುಡಿ ಹಾಕ್ಕೊಂಡೆ, ಯಾಕಂತ ಹೇಳಿದರೆ ಈ ಮೆಣಸು ಖಾರ ಇದೆ. ಸೊ ಹಾಗಾಗಿ ಹಾಗೆ ಮೆಣಸು ಹಾಕಿದ ನಂತರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಯ್ತಾ. ಹೈ ಫ್ಲೇಮಲ್ಲಿ ಅಲ್ಲ, ಲೋ ಫ್ಲೇಮಲ್ಲಿ ಫ್ರೈ ಮಾಡ್ಕೊಳ್ಬೇಕು. ಯಾಕಂತ ಹೇಳಿದರೆ ಹೈ ಫ್ಲೇಮಲ್ಲಿ ಇಟ್ಟರೆ ಸಿದೋಗೋ ಚಾನ್ಸಸ್ ಜಾಸ್ತಿ ಇರುತ್ತೆ ಮೆಣಸಿನ ಹುಡಿ ಆದ್ದರಿಂದ. ಸೊ ಹಾಗಾಗಿ ಲೋ ಫ್ಲೇಮಲ್ಲಿಟ್ಟು ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಯ್ತಾ. ಇಷ್ಟೇ.
ನಮಗೆ ಬೇಗ ನಮಗೆ ಫಿಶ್ ಫ್ರೈ ರೆಡಿಯಾಗಿ ಬರುತ್ತೆ ಆಯಿತಾ. ತುಂಬ ಚೆನ್ನಾಗಾಗುತ್ತೆ ಈ ಥರ ಫ್ರೈ ಮಾಡ್ಕೊಂಡು ತಿಂದರೆ. ನೀವು ಒಮ್ಮೆ ತಿಂದು ನೋಡ್ಕೊಳ್ಳಿ. ಅಂದರೆ ನೀವು ಹಸಿ ಮೀನು ಫ್ರೈ ಮಾಡ್ತೇವಲ್ಲ, ಅದೇ ಟೆಕ್ಸ್ಚರಿಗೆ ಬರುತ್ತೆ ಆಯಿತಾ. ಸ್ವಲ್ಪ ಡಿಫ್ರೆಂಟಾಗಿ ಮಸಾಲ ಟೈಪಲ್ಲಿ ನಮಗೆ ಒಣ ಮೀನು ಫ್ರೈ ರೆಡಿಯಾಗಿ ಬರುತ್ತೆ. ಸೊ ಹಾಗಾಗಿ ನೀವು ಕೂಡ ಒಮ್ಮೆ ಈ ಥರ ಒಣ ಮೀನು ಫ್ರೈ ಮಾಡಿ ನೋಡಿ, ಟ್ರೈ ಮಾಡಿ ನೋಡಿ, ನಿಮಗೂ ಕೂಡ ಇಷ್ಟ ಆಗ್ಬೋದು. ಹಾಗೆಯೇ ನಿಮ್ಮ ಮನೆಯವರೆಲ್ಲರಿಗೂ ಕೂಡ ಇಷ್ಟ ಆಗ್ಬೋದು ಆಯಿತಾ. ನೀವು ಖಾರ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕ್ಕೊಳ್ಳಿ. ಬೇಕಾದರೆ ನಿಮಗೆ ಯಾವ ಸ್ಟೈಲ್ ಬೇಕಾದರೂ ಫ್ರೈ ಮಾಡ್ಕೊಳ್ಬೋದು. ಸ್ವಲ್ಪ ಬೇಕಾದರೆ ಸ್ವಲ್ಪ ಫ್ರೈ ಮಾಡ್ಕೊಳ್ಬೋದು, ಜಾಸ್ತಿ ಬೇಕಾದರೆ ಜಾಸ್ತಿ ಸ್ವಲ್ಪ ಫ್ರೈ ಮಾಡ್ಕೊಳ್ಬೋದು. ಹಾಗೆಯೇ ಹೈ ಫ್ಲೇಮಲ್ಲಿ ಇಡ್ಲಿಕ್ಕೆ ಹೋಗಬೇಡಿ, ಲೋ ಫ್ಲೇಮಲ್ಲಿ ಇಟ್ಕೊಳ್ಳಿ. ಯಾಕಂತ ಹೇಳಿದರೆ ಸಿದೋಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಹಾಗಾಗಿ ಹಾಗೆ ಒಣ ಮೀನು ಫ್ರೈ ಆಯಿತು, ನಾನಿಲ್ಲಿ ಫ್ಲೇಮ್ ಆಫ್ ಮಾಡ್ಕೊಳ್ಬೇಕು. ಹಾಗೆಯೇ ನೋಡಿ, ಒಣ ಮೀನು ಫ್ರೈ ಆದ ನಂತರ ನೀವು ಬೇಕಾದರೆ ಅದೇ ಪಾತ್ರೆಯಲ್ಲಿ ಸೈಡಿಗೆ ಇಟ್ಕೊಳ್ಬೋದು, ಇಲ್ಲಂತ ಹೇಳಿದ್ರೆ ಈ ಥರ ಬೇರೆ ಪ್ಲೇಟಿಗೆ ಸರ್ವ್ ಮಾಡ್ಕೊಳ್ಬೋದು ಆಯಿತಾ. ಹೇಗೆ ಬೇಕೋ ಹಾಗೆ ಮಾಡ್ಕೊಳ್ಳಿ. ಫ್ಲೇಮ್ ಮಾತ್ರ ಆಫ್ ಮಾಡ್ಕೊಳ್ಬೇಕಾಯ್ತಾ. ಒಣ ಮೀನು ಫ್ರೈ ಆಯಿತು, ಇನ್ನು ಊಟ ಮಾಡೋದು ಬಾಕಿ. ನಾನು ಮಧ್ಯಾಹ್ನ ಹೊತ್ತಿಗೆ ಒಣ ಮೀನು ಫ್ರೈ ಮಾಡ್ಕೊಂಡದ್ದಾಯ್ತಾ. ಮಧ್ಯಾಹ್ನ ಗಂಜಿ ಊಟ, ಒಣ ಮೀನು ಫ್ರೈ, ಉಪ್ಪಿನಕಾಯಿ, ಹಾಗೆಯೇ ಮೊಸರು. ಇವತ್ತಿನ ಲಂಚ್ ನನಗೆ ಈ ಥರ. ನಾ ಜಾಸ್ತಿಯಾಗಿ ಈ ಥರ ಗಂಜಿ ಊಟದ ಜೊತೆ ನಾನು ಒಣ ಮೀನು ಫ್ರೈ ಮತ್ತು ಉಪ್ಪಿನಕಾಯಿ ಮೊಸರೆಲ್ಲ ಜಾಸ್ತಿ ತಿನ್ನೋದು ನಂಗೆ ತುಂಬ ಇಷ್ಟ ಆಗೋದು.
ಒಣಮೀನು ಫ್ರೈ, ಉಪ್ಪಿನಕಾಯಿ.
ನೈಟ್ ಮಾತ್ರ ಏನಾದರೂ ಸ್ಪೆಷಲ್ ಮಾಡ್ತೇನೆ. ಜಾಸ್ತಿಯಾಗಿ ಗಂಜಿ ಊಟನೇ ನನಗೆ ಬೆಸ್ಟ್.
ಕಣ್ಣು ಓಡೆಗ್ ಓಡೆಗ್ ಎವಡೆಗ್ ಬೀಚ್ ಎಂಜೆ ಹಾಂ ಎಂಜೆ ಬೈಟ್. Hi, hello, welcome back. ಇವಾಗ ನಾವು ಹೋಗ್ತಾ ಇರೋದು, ರಿತಾ ಅಳ್ತಿದ್ದಾಳೆ ಬೀಚ್ ಅಂತ ಹೇಳಿ. ಬೀಚಿಗಲ್ಲ, ನಮ್ಮ ತೋಟದ ಪಕ್ಕದಲ್ಲಿ ಒಂದು ಹೊಳೆ ಥರದಿದೆ, ನದಿ, ಸಣ್ಣ ನದಿ. ಅಲ್ಲಿಗೆ ಪ್ಯಾಂಟ್ ಇಟ್ಟೆಂಗ ಕುತ್ತುಲ್ಲಲ್ಲೇ ಮುಳ್ಳು ಕಿಡೋಗು ಅಂಗನೆ ಎಂದ್ರಪ್ಪ ಎಂಜೆ ಇಕ್ಕಟ್ಟ ಬಿಡು, ಮೆಲ್ಲೆ ಪೋಯಿ. ಎಲ್ಲಿಗೆ ಹೋಗ್ತೇವೆ, ಎಲ್ಲಿಗೆ ಹೋಗ್ತಾ ಇದ್ದೇವೆ ಅಂತ ಹೇಳಿದರೆ, ಮಗಳಿಗೆ ನಾನು ಬೆಳಿಗ್ಗೆ ಹೇಳಿದೆ, ಏನೋ ಒಂದು ಮಾತಿನ ಮಧ್ಯದಲ್ಲಿ ನಾವು ಮತ್ತೆ ಬೀಚ್ಗೆ ಹೋಗುವ ಅಂತ ಹೇಳಿ. ಹಾಗೆ ಅವಳು ನನ್ನಲ್ಲೇ ನಿಲ್ಲಿಸ್ಬಿಟ್ಟಿದ್ದಾಳೆ, ನಾವು ಬೀಚಿಗೆ ಹೋಗುವ ಹೋಗುವ ಅಂತ ಹೇಳಿ. ನಾನು ಬೀಚ್ ಅಂತ ಹೇಳಿದ್ದು ನಮ್ಮ ತೋಟದ ಪಕ್ಕದಲ್ಲಿ ಒಂದು ಸಣ್ಣ ನದಿ ಇದೆ, ಅಲ್ಲಿಗೆ ಹೋಗುವ ಅಂತ ಹೇಳಿ ಪ್ಲ್ಯಾನಲ್ಲಿ ಹೇಳಿದ್ದು. ಮತ್ತು ಸುಮ್ಮನೆ ಬೋರಾಯಿತು, ಉದಾಸೀನ ಆಯಿತು, ಹಾಗೆ ಬೇಡ ಅಂತೇಳಿ ಸುಮ್ಮನೆ ಆಗಿಬಿಟ್ಟೆ.
ಹಾಗೆ ಇವಳು ಕೂಗಿ ಕೂಗು ಹೋಗುವ ಅಂತೇಳಿ, ಮತ್ತೆ ಒಬ್ಬಳೇ ಇದ್ದಾಳೆ ಪಾಪ, ಬೇಜಾರು ಮಾಡಿಸೋದು ಬೇಡ ಅಂತ ಹೇಳಿ ಈಗ ಹೋಗ್ತಾ ಇದ್ದೇವೆ. ನೋಡಿ ಹೀಗೆ ಇವಳು ಮೂರು ಮೂರು ಡ್ರೆಸ್ ಹಾಕಿದ್ದಾಳೆ, ಒಂದರ ಮೇಲೆ ಒಂದು, ಒಂದರ ಮೇಲೆ ಒಂದು ಹಾಕಿದ್ದಾಳೆ. ಹೀಗೆ ಹೋಗುದು. ಹಾಗೆ ನಾನು ಹೇಳಿದಲ್ಲ ನೈಲ್ ಕೋನು ನೋಡಿ, ಒಂದು ಸಂಜೆ ಹೊತ್ತಲ್ಲಿ ಒಳ್ಳೆ ಕಲರ್ ಬರುತ್ತೆ ಅಂತ ಹೇಳಿ. ಹಾಗೆ ನೋಡಿ ಒಳ್ಳೆ ಕಲರ್ ಬಂದಿದೆ ನೈಲ್ ಕೋನಿದ್ದು. ಬೆಳಿಗ್ಗೆ ಹೊತ್ತು ಹಾಕಿದರೆ ಒಂದು ಸ್ವಲ್ಪ ಕಲರ್ ಬಂದಿರುತ್ತೆ, ಆಲ್ಮೋಸ್ಟ್ ಸಾಧಾರಣ ಕಲರ್ ಬಂದಿರುತ್ತೆ. ಒಂದು ಸಂಜೆ ಹೊತ್ತಲ್ಲಿ ಆಗುವಾಗ ಒಳ್ಳೆ ಬ್ರೈಟ್ ಕಲರ್ ಬರುತ್ತೆ ನೋಡಿ, ಡಾರ್ಕ್ ಆಗುತ್ತೆ ರೆಡ್. ನೋಡ್ಲಿಕ್ಕೆ ಒಂಥರ ಚಂದ ಕಾಣ್ತದೆ. ಕಾಣ್ತಿದ್ಯಾ? ಹಾಗೆ ಅಲ್ಲಿ ಎಲ್ಲೋ ಹೋಗ್ತಾ ಇದ್ದೇವೆ, ನಾವಿಬ್ಬರೇ ಹೋಗ್ತಾ ಇರೋದು ಮಗಳಿಗೋಸ್ಕರ. ಕಣ್ಣು ಮೆಲ್ಲೆ ಮೆಲ್ಲೆಪ್ಪು. ನೀರಿದ್ದು ಸೌಂಡ್ ಕೇಳ್ತಾ ಇದೆಯಾ? ಇಲ್ಲೇ ಇದೆ ನಮ್ಮದು ಫಾಲ್ಸ್, ನಮ್ಮ ತೋಟದಲ್ಲಿ ಒಂದು ಫಾಲ್ಸ್. ಎಲ್ಲರೂ ಫಾಲ್ಸ್ ನೋಡಲಿಕ್ಕೆ ಎಲ್ಲಿಗೆಲ್ಲ ಹೋಗ್ತಾರಲ್ಲ, ನಾನಿಲ್ಲಿ ತನಕ ಎಲ್ಲಿ ಹೋಗಿಲ್ಲ. ಚಾರ್ಮಾಡಿ ಘಾಟಿಯಲ್ಲಿ ಒಂದು ಸಿಗುತ್ತೆ, ರೋಡ್ ಸೈಡಲ್ಲಿ ಸಿಗುತ್ತೆ, ಅದನ್ನೇ ನೋಡಿದ್ದು, ಮತ್ತೆ ಎಲ್ಲಿ ಕೂಡ ಹೋಗಿಲ್ಲ. ಮತ್ತೆ ನೋಡಿದ್ದು ನಮ್ಮ ತೋಟದಲ್ಲಿರುವಂಥ ಫಾಲ್ಸ್. ಎಲ್ಲರೂ ಹೇಳ್ತಾರೆ ಫಾಲ್ಸ್ ನೋಡ್ಲಿಕ್ಕೆ ಹೋಗುವ ಅಂತೇಳಿ. ಮೊನ್ನೆ ಮನೆಯವರೆಲ್ಲ ಬಂದಿದ್ರು, ಹಠ ಹಿಡಿದ್ರು ಹೋಗುವ ಹೋಗುವ ಅಂತೇಳಿ, ಬಟ್ ನಾವು ಕರ್ಕೊಂಡು ಹೋಗಿಲ್ಲ. ಬೀಚಾ? ಪೋಯ್ ಪೋಯ್. ಜಾರು ಜಾರು. ಮೆಲ್ಲ ಜಾರಿ ಬೂನೆ ಅಂತ ಅಲ್ಲಿ ನಂಬಲೈತಾ? ತನ್ನಿ.
ಮಳೆಗಾಲದಲ್ಲೆಲ್ಲ ತುಂಬ ನೀರಿರುತ್ತೆ ಆಯಿತಾ. ಈ ಫುಲ್ ಪ್ಲೇಸೆಲ್ಲ ಕವರ್ ಆಗುತ್ತೆ. ನಿಮಗೆ ನೋಡುವಾಗಲೇ ಗೊತ್ತಾಗ್ಬೋದು. ನೀರಲ್ಲಿ ನಿಂತು ಅಲ್ಲಲ್ಲಿ ಬಂಡೆ ಕಲ್ಲೆಲ್ಲ ಇದೆಯಲ್ಲ, ಅದ್ರ ಮೇಲೆಲ್ಲ ಕೆಸರು ಕೆಸರು ಥರ ಇದೆಯಲ್ಲ, ಅದೆಲ್ಲ ನೀರು ಇದ್ದದ್ದಾಯ್ತಾ. ನೋಡಿ, ಇಷ್ಟು ಎತ್ತರದಲ್ಲಿ ನೀರಿರುತ್ತೆ. ನಾ ಕೈ ತೋರಿಸ್ದೆಲ್ಲ ಅಷ್ಟು ಹತ್ರದಲ್ಲಿ ಫುಲ್ ಕವರ್ ಆಗುತ್ತೆ ಆಯಿತಾ. ತುಂಬ ಡೇಂಜರ್ ಮಳೆಗಾಲದಲ್ಲಿ ಮಾತ್ರ. ಇವಾಗ ಮಳೆ ಇಲ್ಲದ ಟೈಮ್ ಆದ್ದರಿಂದ ನಾನಿವಾಗ ಬಂದಿರೋದು ಇಲ್ಲಿಗೆ ನಿಮಗೆ ತೋರಿಸುವಂತ. ಹಾಗೆಯೇ ಮಗಳು ಕೂಡ ಅದನ್ನು ಹೇಳ್ತಿದ್ದಾಳೆ.
ಇಲ್ಲಂದ
ಹಾಗೆ ನಾವು ಒಬ್ಬೊಬ್ಬರಿಗೇನೆ ಬಿಡೋದಿಲ್ಲ ಆಯಿತಾ. ಅಲ್ಲಿ ಯಾವ ಟೈಮಲ್ಲಿ ಹೇಗೆ ನೀರು ಇರುತ್ತೆ ಅಂತ ಗೊತ್ತಿರೋದಿಲ್ಲ.
ಪೋಯ್ಮ ಲೇಟ್ ಆಯ್ತು.
ಸೊ ಹಾಗಾಗಿ
ಔತುಗು ಆ ಆಹಾ ಔತುಗು ಎಂದಪ್ಪ? அப்புறம் போண்டா போயா போயா.
ಹಾಗೆ ಮಗಳ ಜೊತೆ ಉಂಟಲ್ಲ, ಸ್ವಲ್ಪ ಹೊತ್ತು ನೀರಲ್ಲಿ ಟೈಮ್ ಸ್ಪೆಂಡ್ ಮಾಡಿದ್ದೆ. ಹಾಗೆಯೇ ತುಂಬ ಭಯ ಕೂಡ ಆಗ್ತಾ ಇತ್ತಾಯ್ತಾ. ಯಾರು ಇಲ್ಲ ತೋಟದ ಮಧ್ಯದಲ್ಲಿ, ನಾನು ಮತ್ತು ನನ್ನ ಮಗಳು ಇಬ್ಬರೇ. ಹಾಗೆಯೇ ಹಾರ್ಟ್ ಬೀಟ್ ಕೂಡ 100ರಲ್ಲಿ ಹೊಡಿತಾ ಇತ್ತು. ಹಾಗೆ ಒಂದು 10 ನಿಮಿಷ ನೀರಲ್ಲಿ ಟೈಮ್ ಸ್ಪೆಂಡ್ ಮಾಡಿದ್ವಿ ಅಷ್ಟೇ ಆಯಿತಾ.
ಹಾಗೆ ನಾವು ಅಲ್ಲಿಂದ ಬಂದ್ವಿ. ಮಗಳು ನೋಡಿ, ಅವಳು ಸ್ವಲ್ಪ ಸಿಟ್ಟಲ್ಲಿ ಕೂಡ ಇದ್ದಾಳೆ. ಬೇಗ ಸ್ವಲ್ಪ ಕರ್ಕೊಂಡು ಬಂದೆ ಅಂತ ಹೇಳಿ ಒಂದು 10 ನಿಮಿಷ ಏನೋ ಇದ್ವಿ ಅಷ್ಟೇ. ಮತ್ತೆ ಕತ್ಲಾಯ್ತಂತ ಹೇಳಿ ಮಾರಿ ಬೊತ್ತಿಗೆ ಬೇಡ ಅಂತ ಹೇಳಿ ಸೀದಾ ಬಂದ್ವಿ. ಹಾಗೆ ಸ್ವಲ್ಪ ಸಿಟ್ಟಲ್ಲಿದ್ದಾಳೆ. ಹಾಗೆ ಬಂದ್ವಿ ನೋಡಿ. ಕಣ್ಣು ಪುಯ್ ಬಾ ಬೇಗ ಕಣ್ಣೆ. ಬಾ.